Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್ ಮಾತಾಡ್ತಾ ಇದ್ದೀನಿ. ನೀವು ಈಗಾಗಲೇ ಮನೆ ಕಟ್ಟಿದ್ದೀರಾ, ಮನೆಗೆ ಇಂಟೀರಿಯರ್ ಡಿಸೈನ್ ಮಾಡಿಸ್ಬೇಕು ಅಂತ ಇಂಟೀರಿಯರ್ ಡಿಸೈನರ್ನ ಹುಡುಕ್ತಾ ಇದ್ದೀರಾ? ಹಾಗಿದ್ರೆ R A V interiors best choice ಅಂತ ಹೇಳ್ತೀನಿ. ಅದರಲ್ಲೂ ಒಂದು ವಿಶೇಷ ಏನು ಗೊತ್ತಾ? ಜನರಲಾಗಿ ನಿಮ್ಮ ಒಂದು ಫ್ಲೋರ್ ಪ್ಲಾನ್ ಪ್ರಕಾರ ಅವರು ಕೊಟೇಶನ್ನ ಕೊಡ್ತಾರೆ. ಅದಕ್ಕೆ ಜನರಲಾಗಿ ಟೆನ್ ಪರ್ಸೆಂಟು ಡಿಸ್ಕೌಂಟ್ ಇರುತ್ತೆ. ಆದರೆ ಈ ಒಂದು ಆಷಾಢದ ಶುಭ ಸಂದರ್ಭದಲ್ಲಿ ಮೂವತ್ತು ಪರ್ಸೆಂಟ್ವರೆಗೆ ರಿಯಾಯಿತಿ ಇರ್ತಕ್ಕಂಥದ್ದು. ಅಂದರೆ ಅಪ್ ಟು ಅಲ್ಲ, ಫ್ಲ್ಯಾಟ್ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರ್ತಕ್ಕಂಥದ್ದು. ಹೌದು, ಬೆಂಗಳೂರಿನ ಜಯನಗರದ ಏಳನೇ ಬ್ಲಾಕಲ್ಲಿರ್ತಕ್ಕಂಥ ಆರ್ ಎ ವಿ ಇಂಟೀರಿಯರ್ಸ್ ಅವರ ಆಫೀಸ್ಗೆ ತಮ್ಮ ಮನೆಯ ಫ್ಲೋರ್ ಪ್ಲಾನ್ ಜೊತೆಗೆ ಬನ್ನಿ. ತಮ್ಮ ರಿಕ್ವೈರ್ಮೆಂಟ್ ಪ್ರಕಾರ ನೀವು ಕೊಟೇಶನ್ನ ತಗೊಳ್ಳಿ. ಆ ಕೊಟೇಶನ್ಗೆ ಮೂವತ್ತು ಪರ್ಸೆಂಟ್ ರಿಯಾಯಿತಿನ ಪಡ್ಕೊಳ್ಳಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ಈ ಸ್ಕ್ರೀನಲ್ಲಿ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ. ಮರಿಬೇಡಿ, ಈ ಆಫರ್ ಇರ್ತಕ್ಕಂಥದ್ದು ಜುಲೈ ತರ್ಟಿ ಫಸ್ಟ್, ಅಂದರೆ ಈ ತಿಂಗಳ ಕೊನೆವರೆಗೂ ಮಾತ್ರ. ತದನಂತರ ಬಂದರೆ ಯಥಾವತ್ತಾಗಿ ಹತ್ತು ಪರ್ಸೆಂಟ್ ಡಿಸ್ಕೌಂಟು ಅಷ್ಟೇ ಇರುತ್ತೆ.